ಜಾಸ್ತಿ ಬ್ಲೀಡಿಂಗ್ ಹೋಗುತ್ತೆ.
ಹೆಣ್ಮಕ್ಳಿಗೆ ಡೇಟ್ ಆದಾಗ ಬ್ಲೀಡಿಂಗ್ ಜಾಸ್ತಿ ಹೋಗುತ್ತೆ.
ಬ್ಲೀಡಿಂಗ್ ಜಾಸ್ತಿ ಹೋಗುತ್ತೆ.
ಹಾಂ.
ಬ್ಲೀಡಿಂಗ್ ಜಾಸ್ತಿ ಹೋದರೆ ಅವರು ಶರೀರ ವೀಕ್ನೆಸ್ ಆಗುತ್ತೆ, ವೀಕ್ ಆಗುತ್ತೆ, ಸುಸ್ತಾಗುತ್ತೆ.
ಹಾಂ. ವೀಕ್ ಆಗುತ್ತೆ, ಸುಸ್ತಾಗ್ತಾರೆ. ಹ್ಞೂ ಹ್ಞೂ. ಹೌದು.
ಅದಕ್ಕೆ
ಹಾಂ.
ಶತಾವರಿ ಅಂತ ಬರುತ್ತೆ,
ಶತಾವರಿ, ಹ್ಞೂ, ಕೇಳಿದ್ದೀವಿ.
ಕೇಳಿದಾರಲ್ಲ.
ಹಾಂ.
ಶತಾವರಿ ಇಷ್ಟಾದರೆ ಬೇರದು, ಇಷ್ಟು ಇಷ್ಟು ಬೇರು ಎಲ್ಲ ಸಿಗಲ್ಲ.
ಬೇರು ಗ್ರಂಥಿ ಅಂಗಡೀಲಿ ಸಿಗುತ್ತೆ. ಮತ್ತೆ ಎಲ್ಲಿ ತರ್ಸೋದದ?
ಹೋಗಿ ತರಬೇಕು ಬೇರೆ ಜಾಗ.
ಹಾಂ, ಹುಡುಕ್ಬೇಕು.
ಹ್ಞೂ, ಹುಡುಕಿ ತರಬೇಕು.
ಸರಿ.
ತಂದು ಒಂದು ಒಂದೊಂದು ಗೇಣು, ಅರ್ಧ ಅಡಿ ಮುಕ್ಕಾಲು ಅಡಿ ಒಂದು ಗೇಣು ಬೇರು ಬರುತ್ತೆ, ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ. ಹಾಂ.
ಬೇರು ತಂದ್ಬಿಟ್ಟು ಒಳಗಡೆ ಒಂದು ಸಣ್ಣದು ನರ ಇರ್ತದೆ,
ಹಾಂ. ಹಾಂ, ಮೇಲಿಂದೆಲ್ಲ ಕಿತ್ತಾಕೋದು.
ಮೇಲೆ ತಿರ್ಕೊಂಬಿಡೋದು, ಒಳಗೊಂದು ನರ ಕಿತ್ತು ಎಸ್ಬಿಡೋದ, ತೆಗೆದ್ಬಿಟ್ಟು ಅದಕ್ಕೆ ಕೊಬ್ಬರಿ, ಒಣ ಕೊಬ್ಬರಿ, ಕೆಂಪು ಸಕ್ಕರೆ,
ಹಾಂ ಹಾಂ. ಓ, ನರನೇ ತೆಗಿಬೇಕು. ಹಾಂ. ಕೊಬ್ಬರಿ, ಒಣ ಕೊಬ್ಬರಿ. ಹ್ಞೂ. ಕೆಂಪು ಕಲ್ಸಕ್ರೆ. ಹಾಂ.
ಈ ಬೇರಿದು ಶತಾವರಿ ಬೇರು, ಇನ್ನು ಎರಡು ಬೀಜ ಬಾದಾಮಿ, ಎರಡು ಬಾದಾಮಿ ಬೀಜ,
ಈ ಬೇರು. ಹ್ಞೂ. ಬಾದಾಮಿ ಬೀಜ. ಹಾಂ ಹಾಂ.
2-3 ಇಂಚು ಬೇರದು,
ಹಾಂ ಹಾಂ.
3 ಇಂಚು ಬೇರದು, ಎರಡು ಶತಾವರಿದು.
ಸರಿ. ಹಾಂ ಹಾಂ.
ಬೆಳಗ್ಗೆ ಸಾಯಂಕಾಲ ರಾತ್ರಿ ಮಲಗುವಾಗ ಇಷ್ಟು ಪ್ರಮಾಣ ತಿಂತ ಬಂತು ಅಂದರೆ ಬಿಳೆ ರಕ್ತಗಳು ತಾನು ತಾನೇ ಇದಾಗ್ತವೆ, ಕೆಂಪು ರಕ್ತಗಳು
ಹಾಂ. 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 ಹಾಂ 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 ಹಾಂ. ಹಾಂ, ಜಾಸ್ತಿ ಆಗ್ತಾ ಹೋಗ್ತವೆ, ಡೆವಲಪ್ ಆಗಿ ಅವ್ರಿಗೆ ಬ್ಲೀಡಿಂಗ್ ಕಮ್ಮಿ ಆಗುತ್ತೆ.
ಜಾಸ್ತಿ ಆಗ್ತವೆ, ಡೆವಲಪ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ,
ಹಿಂಗೈತೆ ಹಂಗಂದ್ರೆ.
ಹಿಂಗೈತೆ.
ಇದು ಅಲ್ಲೇ ನಿಮ್ಮ ಡಾಕ್ಟ್ರುಗಳೇ ಕಲಿಸಿರೋದು.
ಹ್ಞೂ,
ಹಾಂ ಹಾಂ ಹಾಂ. ಸರಿ ಸರಿ. ಇವೆಲ್ಲ ಏನು ಬರೆದಿಟ್ಕೊಂಡಿದ್ದೀರಲ್ಲ, ಬರೀ ನೆನಪಲ್ಲ?
ಬರ್ದಿಟ್ಕೊಂಡು ಮಗ.
ಹಾಂ, ಈಗಲೇ ಅನುಭವಕ್ಕೆ ಬಂದೈತೆ.
ಆಮೇಲೆ ಹೆಣ್ಮಕ್ಳುಗಳು
ಹಾಂ.
ಅವರಿಗೆ ಕೆಲವು ಹೆಣ್ಮಕ್ಳುಗಳು ಮದುವೆಗಿಂತ ಮುಂದಾಗಿ
ಹಾಂ.
ಈ ಮಕ್ಕಳಾಗಂಗೆ ಟ್ಯಾಬ್ಲೆಟ್ ತಗೊಂಬಿಟ್ಟು ಒಳ ಗರ್ಭಕೋಶ ಅಧ್ವಾನ ಮಾಡಿರುತ್ತೆ ಮಗ.
ಹಾಂ ಹಾಂ. ಅಧ್ವಾನ ಮಾಡ್ಕೊಂಡಿರ್ತವೆ. ಹಾಂ, ಕರೆಕ್ಟು.
ಅದು ಬೆಂಡಾಗೋಗಿರುತ್ತೆ, ಗರ್ಭಕೋಶ ಬೆಂಡಾಗೋಗಿರುತ್ತೆ, ತೊಂದರೆ ಆಗ್ತಾಯಿರುತ್ತೆ ಅವರಿಗೆ.
ಹಾಂ. ಹಾಂ, ಗರ್ಭಕೋಶ ಮಕ್ಕಳಾಗ್ದಂಗೆ ತೊಂದರೆ ಆಗ್ತಿರುತ್ತೆ. ಅವ್ರಿಗೇನು ಕೊಡ್ತೀರಿ? ಹ್ಞೂ.
ಇದು ಹೊರ್ಗಡೆಗಾದ ಒಂದು ವಾರದೊಳಗೆ ಅವರಿಗೆ 3 ಗುಳಿಗೆ ಕೊಡ್ತೀವಿ.
ಹೊರಗಡೆಗೆ ಆಗಿ ಆದಮೇಲೆ 3 ದಿವಸ.
ಒಂದು ವಾರ ಕಳೆದ ಮೇಲೆ ಗುಳಿಗೆ ಕೊಡ್ತೀವಿ ನಿಂತ ಮೇಲೆ.
ಹಾಂ. ಹಾಂ ಹಾಂ, ಬ್ಲೀಡಿಂಗ್ ನಿಂತ ಮೇಲೆ. ಸರಿ.
ಆಮೇಲೆ ಅದು ಗುಳಿಗೆ ಕೊಟ್ಟರೆ ಆ ಗರ್ಭಕೋಶದಲ್ಲಿ ಒಂಥರ ಜಂತುಳ ಇರುತ್ತೆ,
ಹಾಂ. ಹಾಂ ಹಾಂ ಹಾಂ.
ಗರ್ಭಕೋಶದಲ್ಲಿ ಜಂತುಳ ಇರುತ್ತೆ.
ಸರಿ ಸರಿ.
ಈ ಜಂತುಳ ಗಂಡಸು ಹೆಂಗಸು ಸಂಭೋಗ ಮಾಡೋ ಕಾಲದಲ್ಲಿ ಆ ವೀರಾಣುವನ್ನು ಆ ಸೀಪೆ ಹಾಕುತ್ತದು,
ಹಾಂ. ಹ್ಞೂ. ಓ ಹೋ ಹೋ ಹೋ. ಈಗ ಜಂತುಳ ನಾರ್ಮಲಾಗಿ ನಮಗೆ ದಪ್ಪ ಒರೆಯಕ್ಕೆ ಬಿಡಲ್ಲ ಮಕ್ಕಳು ಮರಿನ, ಹಂಗೆ ಅದು ಅಂಡಾಣು ಜೊತೆ ಬೆರೆಯಕ್ಕೆ ಬಿಡಲ್ಲ, ವೀರ್ಯಾಣುನ ಅದೇ ಎಳ್ದಾಕುತ್ತೆ.
ಬಿಡಲ್ಲ ಬಿಡಲ್ಲ. ಆಮೇಲೆ ಈ ಮೊದಲನೇದು ಆ ಗರ್ಭಕೋಶದಲ್ಲಿ ಗರ್ಭ ಕಣ್ಣಿರುತ್ತಲ್ಲ, ಆ ಕಣ್ಣಲ್ಲಿ ಕಣ್ಣಿಗೆ ಪರೆ ಬಂದಿರುತ್ತೆ, ಬಿಡಲ್ಲ.
ಹಾಂ. ಹ್ಞೂ. ಹಾಂ. ಒಳಗೆ ಹೋಗೋಕ್ಕೆ ಬಿಡಲ್ಲ ವೀರ್ಯಾಣುಗಳನ್ನ. ಹಾಂ ಹಾಂ ಹಾಂ
ಈ ಪರೆ ಕಟ್ ಮಾಡೋ ಸಲುವಾಗಿ ಗುಳಿಗೆ ಕೊಡ್ತೀವಿ ಈಗ.
ಹಾಂ ಹಾಂ.
ಪರೆ ಓಪನ್ ಆಗುತ್ತೆ ಅವಾಗ,
ಓ ಸೂಪರು. ಅದ್ರ ಜೊತೆಗೆ ಅವು ಇವು ಜಂತುನು ಸತ್ತೋಗ್ತವೆ.
ಜಂತುಗಳು ಸತ್ತೋಗುತ್ತೆ.
ಆವಾಗ ಆಟೋಮೆಟಿಕ್ ಮಕ್ಕಳಾಗುತ್ತೆ.
ಆಟೋಮೆಟಿಕ್ ಗರ್ಭ ಇದಾಗುತ್ತೆ, ಕಾರಣ ಇರುತ್ತೆ.
ಈ ಮಕ್ಕಳಾಗದಕ್ಕೆ ಇದು ಒಂದು ಕಾರಣ ಇದೆ. ಹಾಂ ಹಾಂ ಹಾಂ.
ಈಗ ನಂಬ್ತಿರೋ ನಂಬೋದು ಇದಕ್ಕೆ.
ನಂಬಲೇಬೇಕು, ನಾವು ನಂಬ್ತೀವಿ ಬಿಡ್ರಿ.
ಹಾಂ ಹ್ಞೂ ಹ್ಞೂ
ಇದು ಗೊತ್ತಿರೋದೇ ನಮಗೆ. ಹ್ಞೂ ಹ್ಞೂ. ಅಲ್ಲ, ಅದಕ್ಕೆ ನಾಟಿ ಇದೆ ಅನ್ನೋದು ನಿಮ್ಮ ಬಾಯಲ್ಲೇ ಕೇಳಿದ್ದು.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಇದಿದೆ ಮೆಡಿಕಲ್ ಫೀಲ್ಡಲ್ಲಿ ಈ ಸಮಸ್ಯೆ ಎಲ್ಲ ಇರೋದು ಗೊತ್ತು. ಆ ವೀರಾಣುಗಳನ್ನ ತಿಂದಾಕ್ತವೆ, ಅಂಡಾಣು ಉತ್ಪತ್ತಿ ಆದರೂ ಅದಕ್ಕೆ ಸರಿಯಾಗಿ ಸಂಪರ್ಕ ಮಾಡಕ್ಕೆ ಬಿಡಲ್ಲ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ ಮಕ್ಕಳಾಗಲ್ಲ.
ಹಾಂ, ಮಕ್ಕಳಾಗಲ್ಲ. ಹ್ಞೂ ಹ್ಞೂ.
ಮಕ್ಕಳಾಗೋದಕ್ಕೆ ಇವೆಲ್ಲ ಕೊಟ್ಟು ಅವರು ಮಂದೇವ್ರ ಹೆಸ್ರು ಹೇಳಿ ಒಂದು ಕಳಸ ಸ್ಥಾಪನೆ ಮಾಡಿಸ್ತೀವಿ.
ಓಕೆ. ಹ್ಞೂ. ಓ, ಈ ಕಡೆ ವೈದ್ಯ ಕೂಡ ಜೊತೆ ದೇವರು ಎರಡೂ ಸಂಪರ್ಕ ಮಾಡಿಸ್ತೀರಿ.
ಎರಡು ಎರಡು ಬೇಕು,
ಹಾಂ ಹಾಂ ಹಾಂ. ಒಂದಕ್ಕೊಂದು ಕನೆಕ್ಷನ್ ಕೊಡ್ತೀರಿ.
ಕನೆಕ್ಷನ್ ಬೇಕು.
ಹಾಂ
ಅವರು ಅದು ಗರ್ಭ ನಿಂತ ಮೇಲೆ 3 ಜನ ಮುತ್ತೈದೆಯರು ಕರ್ಕೊಂಬಂದು ಅರ್ಶಿನ ಕುಂಕುಮ ಕೊಟ್ಟವ್ರಿಗೆ.
ಹಾಂ. ನೋಡ್ರಿ.